ದಯಮಾಡಿ ರೈತ ಮಿತ್ರರು ದಯಮಾಡಿ ವೇದಿಕೆ ಮುಂಭಾಗದಲ್ಲಿ ಬಂದಿರಬೇಕು. ಎಲ್ಲರಿಗೂ ಉಚಿತವಾಗಿ ಹುಲ್ಲು ಮತ್ತೆ ನೀರು ವಿತರಣೆ ಕಾರ್ಯಕ್ರಮ ಇನ್ ಕೆಲವೇ ನಿಮಿಷಗಳಲ್ಲಿ ಪ್ರಾರಂಭವಾಗುತ್ತಿದೆ. ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಬಣ.
ಕಾರ್ಯಕ್ರಮ ಈಗ ರೈತ ಗೀತೆಯೊಂದಿಗೆ ಆರಂಭವಾಗಲಿದೆ.
ಯಾವೂರು ನೀವು? ನಾಮಗೊಂಡ್ಲು. ನೀವು? ನೆಲಮಂಗಲ. ನಿಮ್ಮಲ್ಲ?
ಹೌದು.
ಎಲ್ಲ ಬೇರೆ ಬೇರೆ ಕಡೆಯಿಂದ ಬಂದಿದ್ದೀರಾ? ಹಾಂ, ಸೋಲು.
ಮಾರ್ಗದರ್ಶಕರು ನಮ್ಮೆಲ್ಲರ ಕಾರ್ಯಕ್ರಮಗಳಿಗೆ ಸದಾ ಬೆನ್ನೆಲುಬಾಗಿ ನಿಂತತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಹಾಗೂ ಬಮೂಲ್ನ ಮಾಜಿ ಅಧ್ಯಕ್ಷರು, ನಮ್ಮ ಜಿಲ್ಲೆಯ ಚಿರಪರಿಚಿತ ರಾಜಕೀಯ ಧುರೀಣರು, ಅಜಾತಶತ್ರು ಶ್ರೀ ಅಪ್ಪಯ್ಯಣ್ಣನವರನ್ನು ನಾವು ಕಳೆದುಕೊಂಡಂತ ತೀವ್ರ ವಿಷಾದ ಹಾಗೂ ಸಂತಾಪಗಳನ್ನ ವ್ಯಕ್ತಪಡಿಸುತ್ತಾ ಅವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇರೋದ್ರಿಂದ ಅವರ ಆತ್ಮಕ್ಕೆ ಶ್ರದ್ಧಾಂಜಲಿ ಕೊಡುವ ಸಲುವಾಗಿ ಆಹ್ವಾನಿಸ್ತಕ್ಕಂಥ ಎಲ್ಲ ಗಣ್ಯರು ಸಹ ಆ ದಿವಂಗತ ಶ್ರೀ ಅಪ್ಪಯ್ಯಣ್ಣನವರಿಗೆ ಪುಷ್ಪ ನಮನ ಪೂಜೆಯೊಂದಿಗೆ ಸಲ್ಲಿಸಬೇಕಾಗಿ ಕೋರ್ಕೊಳ್ತೀವಿ. ಜೆಡಿಎಸ್ ಅಧ್ಯಕ್ಷರಾದಂಥ ಶ್ರೀಯುತ ಜಗನ್ನಾಥ್ ಅವರು ವೇದಿಕೆಯನ್ನು ಅಲಂಕರಿಸಬೇಕಾಗಿ ಕೋರ್ಕೊಳ್ತೀವಿ. ಅದೇ ರೀತಿ ಅರ್ಕಾವತಿ ಅಡವಳ್ಳಿ ಸಹಕಾರ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ಭಾಸ್ಕರ್ ಅವರು ಆಗಮಿಸಿದ್ದಾರೆ. ಹಾಗೆ ನಮ್ಮ ಹೋಬಳಿ ಕಾರ್ಯದರ್ಶಿಗಳು, ಜೆ ಡಿ ಎಸ್ ಕಾರ್ಯದರ್ಶಿಗಳಾದಂಥ ಅಶೋಕ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ವೇದಿಕೆಯನ್ನು ಅಲಂಕರಿಸಬೇಕಾಗಿ ಕೇಳ್ಕೊಳ್ತೀವಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ತನ್ನದೇ ಆದ ವಿಶಿಷ್ಟ ಸಮಾಜಮುಖಿ ಕಾರ್ಯಗಳೊಂದಿಗೆ ಹಾಗೂ ರೈತ ಪರ, ಕನ್ನಡ ಪರ, ಯುವಕರ ಪರ ಕಾರ್ಯಗಳನ್ನು ತೊಡಗಿಸಿಕೊಂಡು ಒಂದು ಮಾದರಿ ಸಂಘಟನೆಯಾಗಿ ನಮ್ಮ ಜಿಲ್ಲೆಯಾದ್ಯಂತ ಗುರುತಿಸಿಕೊಂಡಿದೆ. ಸಂಘಟನೆ ಬಗ್ಗೆ ಪ್ರಾಸ್ತಾವಿಕವಾಗಿ ಮಾತಾಡಬೇಕಾದ್ರೆ ಎರಡ್ ಸಾವಿರದ ಹದಿನಾರು ಹದಿನೈದನೇ ಸಾಲಿನಲ್ಲಿ ನವಕರ್ನಾಟಕ ಯುವಶಕ್ತಿ ವೇದಿಕೆ ಒಂದು ಸಮಾನ ಮನಸ್ಕ ಯುವಕ ತಂಡದಿಂದ ವಿದ್ಯಾಭ್ಯಾಸ ಮುಗಿಸಿ ಆಗಷ್ಟೇ ತನ್ನ ನೌಕರ ಜೀವನ ಅಂದ್ರೆ ಉದ್ಯೋಗ ಜೀವನದಲ್ಲಿ ತೊಡಗಿಕೊಂಡಂತ ಸಮಾನ ವಯಸ್ಕ ಸ್ನೇಹಿತರು ಜೊತೆಗೂಡಿ ಕೇವಲ ಯಾಂತ್ರಿಕ ಜೀವನ ನಡೆಸಬಾರ್ದು, ಉದ್ಯೋಗ ಶಿಕ್ಷಣ ಕೇವಲ ಉದ್ಯೋಗಕ್ಕೆ ಮಾತ್ರ ಮೀಸಲಾಗಬಾರ್ದು, ನಾವು ಕಲ್ತಿರ್ತಕ್ಕಂಥದ ಕಾರ್ಯಗಳಲ್ಲಿ ನಾವು ಸಹ ಸಮಾಜದ ಜೊತೆ ತೊಡಕೊಳ್ಳಬೇಕು. ನಮ್ಮ ಕೈಲಾದಷ್ಟು ಋಣವನ್ನು ಈ ಮಣ್ಣಿನ ನೆಲಕ್ಕೆ, ಜಲಕ್ಕೆ ಹಾಗೂ ಈ ಕನ್ನಡಾಭಿಮಾನಕ್ಕೆ, ರೈತರಿಗೆ ಕೊಡಬೇಕು ಅಂತ ಸದುದ್ದೇಶ ಇಟ್ಕೊಂಡು ಅರಿವು, ಸಂಘಟನೆ, ಹೋರಾಟ ಎಂಬ ಧ್ಯೇಯವಾಕ್ಯವನ್ನು ಅಳವಡಿಸಿಕೊಂಡು ಎರಡ್ ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ ನವಕರ್ನಾಟಕ ಯುವಶಕ್ತಿ ವೇದಿಕೆ ದೊಡ್ಡಬಳ್ಳಾಪುರದಲ್ಲಿ ಉದ್ಘಾಟನೆಗೊಳ್ಳುತ್ತೆ. ತದನಂತರ ಅನೇಕ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬಂದಿದೆ ಕಳೆದ ಐದಾರು ವರ್ಷಗಳಲ್ಲಿ. ಮೊದಲಿಗೆ ಶಾಲಾ ಮಕ್ಕಳಿಗೆ ವಿದ್ಯಾಭ್ಯಾಸ ಪೋಷಣೆಗೋಸ್ಕರ ಪ್ರತಿಭಾ ಪುರಸ್ಕಾರಗಳು, ಕ್ರೀಡಾ ಚಟುವಟಿಕೆಗಳನ್ನು ಆಯೋಜಿಸುವುದು. ಅದೇ ರೀತಿ ಬಯಲುಸೀಮೆ ಜಿಲ್ಲೆಯಾದ್ಯಂತ ಆರೋಗ್ಯ ಶಿಕ್ಷಣದಲ್ಲಿ ತನ್ನದೇ ಆದ ಸೇವೆಯನ್ನು ನೀಡಲು ಉಚಿತ ಆರೋಗ್ಯ ಶಿಬಿರಗಳನ್ನು ಆಯೋಜಿಸುವುದು, ಅರ್ಹ ವಿದ್ಯಾರ್ಥಿಗಳಿಗೆ ಹಾಗೂ ಬಡ ಮಕ್ಕಳಿಗೆ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡುವುದು ಹಾಗೂ ರೈತರಿಗೆ ತಮ್ಮ ಕಾಲಕಾಲಕ್ಕೆ ಬೇಕಾದಂತಹ ಅನೇಕ ಕಾರ್ಯಾಗಾರಗಳನ್ನು ನಡೆಸಿಕೊಳ್ಳುವುದು. ಅದರಲ್ಲೂ ವಿಶೇಷವಾಗಿ ನಮ್ಮ ನವಕರ್ನಾಟಕ ಯುವಶಕ್ತಿ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಹಳ್ಳಿ ರೈತ ಅಂಬರೀಷ್ ಅವರ ಮಾರ್ಗದರ್ಶನದಲ್ಲಿ ಹಾಗೂ ಈಗಷ್ಟೇ ನಾವು ನೆನೆಸ್ಕೊಂಡಂತ ನಮ್ಮ ದಿವಂಗತ ನಾಯಕರಾದಂಥ ಅಪ್ಪಯ್ಯಣ್ಣನವರ ಆದರ್ಶಗಳನ್ನು ಅಳವಡಿಸಿಕೊಂಡು ಅವರ ಮಾರ್ಗದರ್ಶನದಲ್ಲಿ ಕಳೆದ ವರ್ಷದಿಂದ ದಕ್ಷಿಣ ಭಾರತದ ಹೆಸರುವಾಸಿಯಾಗಿರುವ ಪುಣ್ಯಕ್ಷೇತ್ರ ಘಾಟಿ ಸುಬ್ರಹ್ಮಣ್ಯದ ಬ್ರಹ್ಮ ರಥೋತ್ಸವದ ಅಂಗವಾಗಿ ಆಯೋಜಿಸುವ ಅಂತಾರಾಜ್ಯ ಮಟ್ಟದ ದನಗಳ ಜಾತ್ರೆಯ ಭಾಗವಾಗಿ ನವಕರ್ನಾಟಕ ಯುವಶಕ್ತಿ ವೇದಿಕೆಯಿಂದ ಉಚಿತವಾಗಿ ಅರ್ಹ ಜಾನುವಾರುಗಳಿಗೆ ಹಾಗೂ ದೂರದ ಊರಿಂದ ಬಂದಂತಹ ರೈತರುಗಳಿಗೆ ಒಂದು ಅಳಿಲು ಸೇವೆಯ ಮೂಲಕ ಕೈಲಾದಷ್ಟು ಸಹಾಯ ಮಾಡಲಿಕ್ಕೆ ಉಚಿತವಾಗಿ ಹುಲ್ಲು ವಿತರಣಾ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ವಿ. ಕಳೆದ ವರ್ಷ ಹಳ್ಳಿಕಾರ್ ಹಸುವನ್ನ ಉಳಿಸಕ್ಕೋಸ್ಕರ ಹಳ್ಳಿಕಾರ್ ಸೌಂದರ್ಯ ಸ್ಪರ್ಧೆಯನ್ನು ಮಾಡಿಕೊಟ್ಟಿದ್ವಿ. ಹೀಗೆ ಸಮಾಜಮುಖಿಯಾಗಿ ತೊಡಗಿಸಿಕೊಂಡಂತ ನವಕರ್ನಾಟಕ ಯುವಶಕ್ತಿ ವೇದಿಕೆಯ ಕಾರ್ಯದರ್ಶಿಯಾಗಿ ಇಂದು ತಮ್ಮ ಮುಂದೆ ನಿಂತ್ಕೊಂಡು ಮಾತಾಡೋಕ್ಕೆ ಒಂದು ಹೆಮ್ಮೆ ಅನಿಸುತ್ತೆ. ಆದರೆ ಅದೇ ಸಮಯದಲ್ಲಿ ನಾವು ನಮ್ಮ ಒಬ್ಬ ನಮ್ಮ ಬೆನ್ನೆಲುಬು ಆಗಿರ್ತಕ್ಕಂಥ ಒಬ್ಬ ನಾಯಕರನ್ನ ಈ ವಾರ ಕಳೆದುಕೊಂಡಿದ್ವಿ. ಅವರ ಮಾರ್ಗದರ್ಶನ ಸದಾ ನಮ್ಮೊಂದಿಗೆ ಇರುತ್ತೆ. ಅವ್ರು ಹಾಕೊಟ್ಟಿದ್ದ ದಾರಿಯನ್ನು ನಾವು ಎಂದಿಗೂ ಮರೆಯಲ್ಲ. ಅವರು ನಮಗೆ ಏನೇನು ಕ ಅವರ ಕಳೆದ ಒಂದು ಹತ್ತು ವರ್ಷಗಳ ಒಡನಾಟ ನಮ್ಮ ಜೀವನದಲ್ಲಿ ನಾವು ಎಂದಿಗೂ ಮರೆಯಕ್ಕೆ ಸಾಧ್ಯವಿಲ್ಲ ಅನ್ಸುತ್ತಾ ಈಗ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರನ್ನ ಸ್ವಾಗತ ಮಾಡುವ ಸಮಯ.
ಹಳ್ಳಿ ರೈತ ಅಂಬರೀಷ್ ಅವರು ಇದ್ದಾರೆ, ಅವ್ರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತ. ತೂಬಗೆರೆ ಹೋಬಳಿಯ ನವ ಕರ್ನಾಟಕ ಯುವ ಶಕ್ತಿ ವೇದಿಕೆಯ ಅಧ್ಯಕ್ಷರಾದಂತಹ ಶ್ರೀಯುತ ನಾಗೇನಹಳ್ಳಿ ನಾಗರಾಜು ಅವರು ಇದ್ದಾರೆ, ಅವ್ರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸ್ಪಂದಿಸಿದಂತ ಎಲ್ಲ ನನ್ನ ರೈತ ಬಾಂಧವರು, ನನ್ನ ವೇದಿಕೆಯ ಆಪ್ತ ಮಿತ್ರರು, ಪದಾಧಿಕಾರಿಗಳು ಎಲ್ಲರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತ ಬಯಸುತ್ತಾ, ಒಟ್ಟಾರೆ ಘಾಟಿ ಸುಬ್ರಹ್ಮಣ್ಯ ದನಗಳ ಜಾತ್ರೆಗೆ ಆಗಮಿಸ್ತಕ್ಕಂಥ ಎಲ್ಲ ರೈತಾಪಿ ಜನರಿಗೆ ಆತ್ಮೀಯವಾದಂತಹ ಮಗದೊಮ್ಮೆ ಸುಸ್ವಾಗತ ಬಯಸುತ್ತಾ, ಈಗ ಪ್ರಾಸ್ತಾವಿಕವಾಗಿ ನಮ್ಮ ಆ ಸಂಘಟನೆಯ ಪರವಾಗಿ ನಮ್ಮ ವೇದಿಕೆಯ ಅಧ್ಯಕ್ಷರಾದಂತಹ ಶ್ರೀಯುತ ಅಂಬರೀಷ್ ಅವರು ತಮ್ಮೆಲ್ಲರನ್ನು ಕುರಿತು ಮಾತಾಡ್ತಾರೆ.
ಏನು ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಬೆನ್ನೆಲುಬಾಗಿ ಪ್ರತಿ ವರ್ಷ ನಿಂತ್ಕೊಂಡು ಬಂದಿರತಕ್ಕಂಥ ನಮ್ಮ ಅಣ್ಣನಾದ ನಮ್ಮ ದೇವ್ರು ಅಂತಾನೆ ಹೇಳ್ಬೋದು. ಅಂತ ದೇವ್ರನ್ನ ಇವತ್ತು ನಾವು ಕಳ್ಕೊಂಡು ಈ ಒಂದು ಸ್ಟೇಜಲ್ಲಿ ಇರೋದು ನಮ್ಗೆ ತುಂಬಾನೇ ತುಂಬಾನೇ ದುಃಖಕರ ಆಗತ್ತೆ. ಯಾಕಂದ್ರೆ ಇಡೀ ಜಿಲ್ಲೆಯ ಈ ಈ ಘಾಟಿ ದೇವಾಲಯ ಅತಿ ಹೆಚ್ಚಿಗೆ ಸೇವೆ ಮಾಡಿರ್ತಕ್ಕಂಥ ಈ ದನಗಳ ಜಾತ್ರೆ ಇರ್ಬೋದು, ಘಾಟಿ ದೇವಸ್ಥಾನಕ್ಕಾಗಿರ್ಬೋದು, ಅನೇಕ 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 ಹೇಳಷ್ಟು ಕಮ್ಮಿನೇ ಅವ್ರದ್ದು ಅನೇಕ ಸೇವೆ ಇವತ್ತಿದೆ. ಆ ಒಂದು ಸೇವೆಯನ್ನ ಇಂದಿಗೂ ಕೂಡ ಎಲ್ಲರೂ ಅದನ್ನ ಉಪಯೋಗಿಸ್ಕೊಂತ ಇದ್ದೀರಿ. ನಾನು ನಾವು ಕೂಡ ಆ ಆ ನಮ್ಮ ದೇವ್ರನ್ನ ನೆನ್ಸ್ಕೊಂತ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ಹೋಬಳಿಯ ಮುಖಂಡರುಗಳೇ ಹಾಗೂ ರೈತರ ಇಲ್ಲಿ ಬಂದಿರತಕ್ಕಂಥ ಮೇನ್ ಹಳ್ಳಿ ರೈತ ಹಳ್ಳಿ ರೈತ ಬಂಧುಗಳೇ, ಈ ಒಂದು ಕಾರ್ಯಕ್ರಮವನ್ನು ಸದುಪಯೋಗ ಮಾಡ್ಕೊಳ್ಳಿ ಅಂತೇಳಿ ನಮ್ಗೆ ಆ ನಮ್ಗೆ ಮಾರ್ಗದರ್ಶನ ವರ್ಷ ವರ್ಷನೂ ಒಂದು ಹಂತಕ್ಕಿಂತ ಇನ್ನೊಂದು ಹಂತ ಹೆಚ್ಚಿಗೆ ಮಾಡಿ ಅಂತೇಳಿ ನಮ್ಮ ಅಪ್ಪಯ್ಯನವರ ಒಂದು ಜ್ಞಾಪಿಸ್ತಾ, ಯಾಕಂದ್ರೆ ಅವರ ಒಂದು ಪಿಲ್ಲರ್ ಹಾಕೊಟ್ಟಿರ್ತಕ್ಕಂಥದ್ದು ಇನ್ನು ಮುಂದಿನ ದಿನಗಳಲ್ಲಿ ಎಷ್ಟೇ ಯಾಕಂದ್ರೆ ಅವ್ರು ಒಂದೇ ಆಸೆ ಇದ್ದಿದ್ದು ಬೇರೆ ಜಿಲ್ಲೆಯಿಂದ ಬರ್ತಾರೆ, ಬೇರೆ ತಾಲೂಕುಗಳಿಂದ ಬರ್ತಾರೆ, ಇಲ್ಲಿ ಯಾರು ಪ್ರಮುಖರಂದ್ರೆ ನಮ್ಮ ಅಪ್ಪಯ್ಯನವರ ಹೆಸರು ಹೇಳ್ತಾರೆ. ಯಾಕಂದ್ರೆ ಆ ಹೆಸರು ಹೇಳಿದಾಗ ಆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು, ಬರ್ತಕ್ಕಂಥ ರೈತರಿಗೆ ಒಂದು ಒತ್ತಿಗಾದ್ರೂ ನಾವು ಹುಲ್ಲು ಕೊಡಬೇಕು ಅಂತೇಳಿ ಅವರ ಆಸೆಯಂತೆ ಪ್ರತಿ ವರ್ಷ ನಾವು ಮುಂದುವರಿಸ್ಕೊಂಡು ಹೋಗ್ತೀವಿ ಅಂತ ಹೇಳಕ್ಕೆ ಹೇಳಕ್ಕೆ ನಾನು ಬಯಸ್ತೇನೆ ರೈತ ಮಿತ್ರಗಳೇ. ಸೊ ಆ ದೃಷ್ಟಿಯಿಂದ ಈಗ ಮಾತನಾಡೋದು, ಯಾಕಂದ್ರೆ ಬಿಸಿಲು ಅಳಿತಾ ಇದೆ, ರೈತರು ಕಾಯ್ತಾ ಇದ್ದಾರೆ, ಹೆಚ್ಚಿಗೆ ಮಾತಾಡೋದಿಲ್ಲ, ಇನ್ನ ಮುಖಂಡರಿದ್ದಾರೆ ಮಾತಾಡೋರು.
ನಾನು ನಮಸ್ಕಾರ ಮಾಡಿ ನಿಮ್ಮ ಪಾದಗಳಿಗೆ ನಮಸ್ಕಾರ ಹೇಳ್ತೀನಿ. ದಯವಿಟ್ಟು ಯಾವುದೇ ಘಾಟಿಯಲ್ಲಿ ತೊಂದರೆ ಆದಲ್ಲಿ ನಮ್ಮ ಯಜಮಾನರವರ ಸ್ಥಾನ ತುಂಬಲು ನಮ್ಮ ನಾಗರಾಜನವರಿದ್ದಾರೆ, ತಲೆ ಕೆಡ್ಸ್ಕೋಬೇಡಿ. ರೈತ ಬಂಧುರಿಗೆ ಹೇಳೋದಿಷ್ಟೇ, ನೀವು ಎಷ್ಟು ಹನ್ನೆರಡು ಗಂಟೆಯಲ್ಲ ಒಂದು ಗಂಟೆಯಲ್ಲಿ ಕಾಲ್ ಮಾಡಿ. ಒಂದು ಆಂಬುಲೆನ್ಸ್ ಸಮಸ್ಯೆ ಆಗ್ಬೋದು, ಹಸುಗಳ ಸಮಸ್ಯೆ ಆಗ್ಬೋದು, ಊಟದ್ದಾಗ್ಬೋದು, ಆರೋಗ್ಯದಾಗ್ಬೋದು, ಹುಲ್ಲದಾಗ್ಬೋದು, ಏನೇ ಸಮಸ್ಯೆ ಇದ್ರು ಆ ಅಣ್ಣನವರ ನೇತೃತ್ವದಲ್ಲಿ ನಾವು ಇನ್ನು ಮೇಲೆ ಮುಂದುವರ್ಸ್ಕೊಂಡು ಹೋಗ್ತೇವೆ ಬಂಧುಗಳಂತ ಈ ವೇದಿಕೆ ಮುಖಾಂತರ ಅಣ್ಣನಿಗೆ ನಾವು ಮಾತು ಕೊಡ್ತಾ ಇದ್ದೀವಣ್ಣ.
ನಮ್ಮ ಈ ನವಕರ್ನಾಟಕ ಯುವಶಕ್ತಿ ವೇದಿಕೆಯ ರೈತಪರ ಕಾಳಜಿಯ ಕುರಿತು ಸದಾ ನಮ್ಮ ಬೆನ್ನೆಲುಬಾಗಿ ಮಾರ್ಗದರ್ಶನ ಮಾಡುವಂತ ಶ್ರೀಯುತ ತಾಲೂಕು ಅಧ್ಯಕ್ಷರಾದಂಥ ಅದೇ ನಮ್ಮ ನಾಯಕರಾದಂತಹ ಶ್ರೀಯುತ ಗಟ್ಟಿ ನಾಗರಾಜಣ್ಣವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತೇವೆ.
ಮತ್ತು ಇದೇ ರೀತಿ ಮುಂದೆ ನಡೆಸ್ಕೊಂಡು ಹೋಗ್ತೀವಿ ಅಂತ ಹೋದ ಸಾರಿನೂ ಸಹ ನಾವು ಬಂದಿದ್ದೋ, ಈ ಕಾರ್ಯಕ್ರಮನ ಉದ್ಘಾಟಿಸಿ ಕಾರ್ಯಕ್ರಮ ಮುಂದುವರಿಸ್ದೋ. ಆದರೆ ನಮಗೆ ಬೆನ್ನೆಲುಬಾಗಿ ನಮ್ಮ ಅಪ್ಪಯ್ಯನವರು ಇದ್ದರು.
ಆ ವಯಸ್ಸಿನ ನಮ್ಮ ರೈತ ಮಿತ್ರರು ಕಡಿಮೆ ಆಗಿದ್ದಾರೆ ಜಾತ್ರೆಗೆ ಬರೋರು. ಅಂದ್ರೆ ಇವತ್ತು ನಮ್ಮ ಆಯುಷ್ಯ ಕೂಡ ಕಡಿಮೆ ಆಗಿದೆ ಅಂತ ಅರ್ಥ. ನಮ್ಮ ರೈತರ ಆಯುಷ್ಯ ಕೂಡ ಇವತ್ತು ಅರವತ್ತು ವರ್ಷ, ಐವತ್ತು ವರ್ಷ, ಅರವತ್ತು ವರ್ಷ, ಎಪ್ಪತ್ತು ವರ್ಷಕ್ಕೆ ಇಳಿದಿದೆ. ಯಾಕೆಂದ್ರೆ ಕಾರಣ ನಮ್ಮ ಆರೋಗ್ಯ ಶೈಲಿ, ನಮ್ಮ ಆಹಾರದ ಶೈಲಿ, ಇವೆಲ್ಲ ಕೂಡ ನಾವು ನಾವು ಹಿಂದಿನ ಸಂಪ್ರದಾಯಬದ್ಧವಾದಂತಹ ಕೃಷಿ, ಸಂಪ್ರದಾಯಬದ್ಧವಾದಂತಹ ಆಹಾರ ಶೈಲಿ, ನಮ್ಮ ಹಿಂದಿನ ಏನು ನಮ್ಮ ಸಮುದಾಯ, ರೈತ ಸಮುದಾಯ ಹೆಂಗಿತ್ತು, ಹಸು ದೇಸಿ ಗೊಬ್ಬರವನ್ನ ಹಾಕಿ ಬೆಳತಕ್ಕಂಥ ಬೆಳೆ. ಇವತ್ತು ಬರೀ ಒಂದ್ ಮೂಟೆ ಡಿ ಎ ಪಿನ ಒಂದ್ ಮೂಟೆ ಇಪ್ಪತ್ತು ಇಪ್ಪತ್ತು ತಗೊಂಡೋಗಿ ಒಂದ್ ಮೂಟೆ ಚೆಲ್ಬಿಡೋದು, ಅದ್ರಲ್ಲಿ ರಾಗಿ ಬೆಳೆಯೋದು. ಅದ್ರಲ್ಲಿ ಏನಿರ್ತದೆ ನಮ್ಗೆ ಶಕ್ತಿ ಎಲ್ಲಿ ಬರ್ಬೇಕು ಅದ್ರಲ್ಲಿ? ಮೊದಲು ಒಂದು ಒಂದ್ ಎಕರೆ ಜಮೀನಿಗೆ ನಾಲ್ಕು ಲೋಡು ಐದು ಲೋಡು ಗೊಬ್ಬರ ಹೊಡಿತಿದ್ವಿ. ಒಂದು ವಾರ ಪೂರ್ತಿ ಗೊಬ್ಬರ ಹೊಡಿತಿದ್ವಿ ಎತ್ತಿನ ಗಾಡಿನಲ್ಲಿ. ಆ ನಾವು ಇದಕ್ಕೆ ಹೊಲ ಹೊಡಿಬೇಕು ಅಂದ್ರೆ ಯುಗಾದಿ ಹಬ್ಬ ಕಳೆದ ಮೇಲೆ ಮತ್ತೆ ಎರಡು ತಿಂಗಳು ಅದನ್ನ ಚೆನ್ನಾಗಿ ಉಳುಮೆ ಮಾಡಿ ಮಾಗ್ಸಿ ಅದರಲ್ಲಿ ಬೆಳೀತಿರ್ತಕ್ಕಂಥ ರಾಗಿ ಇರ್ಬೋದು, ಅವರೆಕಾಳು, ಅಲಸಂದಿ ಕಾಳು, ತೊಗರಿ, ಹುಚ್ಚೆಳ್ಳು, ಎಳ್ಳು, ಇವತ್ತೆಲ್ಲ ಯಾವ ಹೊಲಗಳಲ್ಲಿ ಬೆಳೀತಾ ಇದೀವಿ ಇವತ್ತು ಹೇಳಿ? ಎಲ್ಲೂ ಬೆಳೆಯಕ್ಕಾಗ್ತಿಲ್ಲ ಇವತ್ತು. ಇವತ್ತು ನಮ್ಮ ರೈತರು ಬರೀ ರಾಗಿ ಚೆಲ್ಲೋದು, ಯಾಕೆಂದ್ರೆ ಮಿಷಿನ್ ನಲ್ಲಿ ಹೊಲ ಕೊಯ್ಸ್ತೀವಲ್ಲ ಇವತ್ತು. ಹೊಲ ಕೊಯ್ದಕ್ಕೆ ಇವತ್ತು ಕೆಲಸಗಾರ ಸಿಗ್ತಾ ಇಲ್ಲ. ಮಿಷಿನ್ ನಲ್ಲಿ ಹೊಲ ಕೊಯ್ಬೇಕಾದ್ರೆ ಅವೇನು ಇರಬಾರ್ದು, ಅವರೆ ಗಿಡ ಇರಬಾರ್ದು, ತೊಗರಿ ಗಿಡ ಇರಬಾರ್ದು, ಅಲಸಂದಿ ಗಿಡ ಇರಬಾರ್ದು, ಹುಚ್ಚೆಳ್ಳು, ತೊಗರಿ, ಸಾಸಿವೆ ಏನು ಇರಬಾರ್ದು ಅದ್ರಲ್ಲಿ. ಆ ಮಟ್ಟಕ್ಕೆ ಬಂದಿದ್ದೀವಿ ಇವತ್ತೆಲ್ಲ ನಾವು ರೈತರು ಅಂದಾಗ. ತಾವು ದಯಮಾಡಿ ರೈತರು ಇನ್ನಾದ್ರೂ ಕೂಡ ಮುಂದಿನ ದಿನಗಳಾದ್ರೂ ಕೂಡ ನಾವು ದೇಸಿ ತಳಿಗಳನ್ನ, ದೇಸಿ ನಮ್ಮ ಸಂಪ್ರದಾಯ ವ್ಯವಸ್ಥೆಯನ್ನ, ನಮ್ಮ ನಮ್ಮ ಹಿಂದಿನ ನಮ್ಮ ಪೂರ್ವಜರು ಏನ್ ಬೆಳೀತಿದ್ರು ಆ ಬೆಳೆ ಶೈಲಿಯನ್ನ, ಆ ಬೆಳೆಯನ್ನ ನಾವು ಅನುಕರಣೆ ಮಾಡಿ ಬೆಳೆದು ಆರೋಗ್ಯವಂತರಾಗಿರೋಣ ಅಂತೇಳಿ ಹೇಳ್ತಾ ಈ ಸಂದರ್ಭದಲ್ಲಿ ನವಕರ್ನಾಟಕ ಯುವ ಯುವಶಕ್ತಿ ವೇದಿಕೆ ನಾನು ಬಹಳ ಹೃದಯಪೂರ್ವಕವಾಗಿ ಇದು ಅಭಿನಂದಿಸ್ತೀನಿ. ಅವರಿಗೆ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಕೆಲಸ ಸಂಪೂರ್ಣವಾಗಿ ಮಾಡ್ಲಿ ಅಂತೇಳಿ ಹೇಳ್ತಾ ಅವ್ರಿಗೆ ನಮ್ಮ ಎಲ್ಲ ಕಡೆಯಿಂದ ನಮ್ಮ ಏನು ನಮ್ಮ ಹೋಬಳಿಯವರು ಅಥವಾ ನಮ್ಮ ಎಲ್ಲ ನಾಯಕರೇನಿದವ್ರ ಕಡೆಯಿಂದ ಏನೇ ತಮ್ಗೆ ಏನ್ ಸಹಕಾರ ಬೇಕಿದ್ರು ಕೇಳಿ ನಮ್ಮ ಕಡೆಯಿಂದ ಎಲ್ಲ ಸಹಕಾರವನ್ನು ನೀಡ್ತೀವಿ ಅಂತ ಹೇಳಿ ಹೇಳ್ತಾ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ತಮಗೆ ಧನ್ಯವಾದಗಳನ್ನು ಹೇಳ್ತೇನೆ. ಇದು ಪ್ರತಿ ವರ್ಷ ಮುಂದುವರಿಸ್ಕೊಂಡು ಹೋಗ್ಲಿ ಅಂತ ಹೇಳಿ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಈ ನಮ್ಮ ಉದಯ ಆರಾಧ್ಯ ಅವರು ನೀಡಬೇಕು ಅಂತೇಳಿ ಮನವಿ ಮಾಡ್ಕೊಂತ ಇದ್ದೀನಿ. ಮೊದಲನೇದಾಗಿ ನಮ್ಮೆಲ್ಲರ ಮೆಚ್ಚಿನ ದೇವರಂತಾನೆ ಅಪ್ಪಯ್ಯನವರ ನೋಡಿ, ಅವ್ರಿಗೋಸ್ಕರ ಆಲ್ರೆಡಿ ರೆಡಿ ಆಗಿತ್ತು. ಆ ಒಂದು ಮೂಮೆಂಟ್ ಅನ್ನ ನಮ್ಮ ನಾಗರಾಜಣ್ಣವ್ರಿಗೆ ನೀಡ್ತಾ ಇದ್ದೀವಿ.
Thank you. ಮುಂದೆ.